ಎಲ್ಲಾ ಮಸೀದಿಗಳ ಕೆಳಗೂ ಶಿವಲಿಂಗವನ್ನ ಹುಡುಕೋದು ಸರಿಯಲ್ಲ ಅಂತ ಹೇಳಿದ್ರು ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್. ಆದ್ರೆ ಸಂಭಲ್ನ ದುರ್ಘಟನೆಯು ಈ ಕ್ಷೀಣ ಆಶಾಕಿರಣ ಕೇವಲ ಬಿಸಿಲು ಕುದುರೆಯಷ್ಟೇ ಅಂತ ಸಾಬೀತು ಮಾಡಿದೆ. ಹಿಂದೂ ಖಟ್ಟರ್ವಾದ ಭಾರತದಲ್ಲಿ ಇದೇ ತರಲೆಯಲ್ಲಿ ತೊಡಗಿದೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಎಲ್ಲಾ ಮಸೀದಿಗಳ ಕೆಳಗೂ ಶಿವಲಿಂಗವನ್ನ ಹುಡ್ಕೋದು ಸರಿಯಲ್ಲ ಅಂತ ಹೇಳಿದ್ರು ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್. ಈ ಹೇಳಿಕೆ ನೀಡಿದ್ದು ಬಹಳ ಹಿಂದೇನೂ ಅಲ್ಲ, ಕೇವಲ ಎರಡು ವರ್ಷಗಳ ಕೆಳಗೆ ಅಷ್ಟೆ. ಅವರ ಮಾತು ನಂಬೋಕೆ ಕಠಿಣ ಅಂತ ಅನ್ಸುತ್ತು, ಆದ್ರೂ ದೂರದ ಕ್ಷೀಣ ಆಶಾಕಿರಣವೊಂದನ್ನು ಹುಟ್ಟಿಸಿತ್ತು. ಆದ್ರೆ ಸಂಭಲ್ನ ದುರ್ಘಟನೆಯು ಈ ಕ್ಷೀಣ ಆಶಾಕಿರಣ ಕೇವಲ ಬಿಸಿಲು ಕುದುರೆಯಷ್ಟೇ ಅಂತ ಸಾಬೀತು ಮಾಡಿದೆ. ಉತ್ತರ ಪ್ರದೇಶದ ಸಂಭಲ್ನಲ್ಲಿ ನಡೆದ ನಾಲ್ಕು ಹತ್ಯೆಗಳು ದೇಶದ ಆತ್ಮಸಾಕ್ಷಿಯನ್ನ ಕಲಕಬೇಕಾಗಿದೆ. ಮಸೀದಿಯೊಂದರ ಕುರಿತ ವಿವಾದ ಭುಗಿಲೆದ್ದು ಜರುಗಿದ ಹಿಂಸಾಚಾರಕ್ಕೆ ನಾಲ್ವರು ಯುವಕರು ಬಲಿಯಾಗಿದ್ದಾರೆ. ಈ ವರ್ಷದ ಆರಂಭದಲ್ಲಿ ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರದ ಪ್ರಾಣ ಪ್ರತಿಷ್ಠೆಯನ್ನ ಅದ್ಧೂರಿಯಾಗಿ ನಡೆಸಲಾಯಿತು. ಈ ಪ್ರಾಣ ಪ್ರತಿಷ್ಠೆಯಲ್ಲಿ ಸಶಕ್ತ ಸಂಕೇತವೊಂದು ಅಡಗಿದೆ ಅನ್ನೋ ಭಾವನೆ ಮೂಡಿತ್ತು. ಸೊ ವರ್ಷಾಂತ್ಯದಲ್ಲಿ ನಡೆದಿರುವ ಈ ಸಂಭಲ್ ಹಿಂಸಾಚಾರ ಈ ಭಾವನೆಯನ್ನ ಅಲ್ಲಗೆಳೆದಿದೆ, ಅಂಧಕಾರವನ್ನ ಮೂಡಿಸಿದೆ. ದೇಶವನ್ನ ದೀರ್ಘಕಾಲ ತಳಮಳದ ಆಳಗಳಿಗೆ ತಳ್ಳಿದ್ದ ಮಂದಿರ ಮಸೀದಿ ಘರ್ಷಣೆಯನ್ನ ಸುಪ್ರೀಂ ಕೋರ್ಟು ಇತ್ಯರ್ಥಗೊಳಿಸಿ ಭವ್ಯ ರಾಮ ಮಂದಿರದ ಪ್ರಾಣ ಪ್ರತಿಷ್ಠೆಯೂ ನೆರವೇರುತ್ತೆ. ರಾಮ ಜನ್ಮಭೂಮಿ ವಿವಾದ ಬಗೆಹರಿದಿದ್ದು ಉಳಿದ ವಿವಾದಗಳು ಭುಗಿಲೇಳದಂತೆ ಅವುಗಳಿಗೆ ಸದಾಕಾಲದ ವಿರಾಮ ನೀಡಲಾಗಿದೆ ಅಂತ ಬಗೆಯಲಾಗಿತ್ತು. ಸೊ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹೊರಬಿದ್ದಂಥ ಸುಪ್ರೀಂ ಕೋರ್ಟ್ ತೀರ್ಪು ರಾಮ ಮಂದಿರ ನಿರ್ಮಾಣದ ಪರವಾಗಿತ್ತು. ಆದರೆ ಬಾಬ್ರಿ ಮಸೀದಿ ನೆಲಸಮ ಕೃತ್ಯವನ್ನ ಘೋರ ಮತ್ತು ವಿಶ್ವಾಸಘಾತಕತನದ ಕಾನೂನು ಉಲ್ಲಂಘನೆ ಅಂತ ಖಂಡಿಸಿತ್ತು. ಪೂಜಾ ಸ್ಥಳಗಳ ಕಾಯ್ದೆಯ ಖಾತರಿಯನ್ನ ಸಂವಿಧಾನದ ಮೂಲ ಸ್ವರೂಪದ ಭಾಗ ಅಂತ ಸಾರಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂದರ ಪೂಜಾ ಸ್ಥಳಗಳ ಕಾಯ್ದೆ P O W the the places of worships act ಸಾವಿರದ ಒಂಬೈನೂರ ತೊಂಬತ್ತೊಂದು ಈ ದೇಶದಲ್ಲಿ ಇನ್ನೂ ರದ್ದೇನೂ ಆಗಿಲ್ಲ, ಈಗಲೂ ಜೀವಂತವಾಗೇ ಇದೆ. ಈ ಕಾಯ್ದೆ ಪ್ರಕಾರ ದೇಶದ ಎಲ್ಲಾ ಪೂಜಾ ಸ್ಥಳಗಳನ್ನು ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ಇದ್ದಂಥ ಸ್ಥಿತಿಯಲ್ಲಿಯೇ ಇರಿಸಬೇಕು, ಅವುಗಳ ಮತಾಂತರ ಆಗೋದಿಲ್ಲ. ಅಯೋಧ್ಯೆಯೊಂದಕ್ಕೆ ಮಾತ್ರ ಈ ಕಾಯ್ದೆಯಿಂದ ರಿಯಾಯಿತಿಯನ್ನ ನೀಡಲಾಯಿತು. ಸೊ ಈ ಕಾಯಿದೆಯ ಸಂವಿಧಾನ ಬದ್ಧತೆಯನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಲಾಗಿದೆ. ಸೊ ಕೇಂದ್ರ ಸರ್ಕಾರ ಮತ್ತು ನ್ಯಾಯಾಲಯ ಈ ಅಂಶವನ್ನ ಆದ್ಯತೆಯ ಮೇರೆಗೆ ಇತ್ಯರ್ಥಗೊಳಿಸಬೇಕಾಗಿತ್ತು. ವಿಳಂಬ ಆಗ್ತಾ ಇದೆ. ಆದರೆ ವಾರಣಾಸಿ ಮತ್ತು ಮಥುರಾ ವಿವಾದಗಳಲ್ಲಿ ಮಾಡಿರುವಂತೆ ಅಧೀನ ನ್ಯಾಯಾಲಯಗಳು ಇತರೆ ಮಂದಿರ ಮಸೀದಿ ವಿವಾದಗಳ ಮಹಾಪ್ರವಾಹ ದ್ವಾರಗಳನ್ನೇ ತೆರಿತಾ ಇದೆ. ಸಂಭಲ್ನ ಮಸೀದಿಯನ್ನ ದೇವಾಲಯದ ಅವಶೇಷಗಳ ಮೇಲೆ ಕಟ್ಟಲಾಗಿದೆ ಅಂತ ಕೆಳಹಂತದ ನ್ಯಾಯಾಲಯವೊಂದರಲ್ಲಿ ತಕರಾರು ಅರ್ಜಿಯನ್ನ ಸಲ್ಲಿಸಲಾಯಿತು. ನ್ಯಾಯಾಲಯ ಸರ್ವೆ ಆದೇಶವನ್ನ ನೀಡಿತು. ಸರ್ವೆ ಏಜೆನ್ಸಿಯ ತರಾತುರಿಗೆ ಜಿಲ್ಲಾಡಳಿತವು ಕೈಜೋಡಿಸ್ತು.
ಪರಿಸ್ಥಿತಿ ಭುಗಿಲೆದ್ದು ಹಿಂಸಾಚಾರಕ್ಕೆ, ಹತ್ಯೆಗಳಿಗೆ ದಾರಿ ಮಾಡಿದೆ. ಹೈಕೋರ್ಟು, ಸುಪ್ರೀಂ ಕೋರ್ಟ್ಗಳು ಗಮನ ಹರಿಸಿಲ್ಲ. ಪೂಜಾ ಸ್ಥಳಗಳ ಕಾಯ್ದೆಯನ್ನ ಕಾಗದದ ಹುಲಿಯಾಗಿ ಮಾಡಲಾಗಿದೆ. ಇನ್ನು ಜ್ಞಾನವಾಪಿ ಮಸೀದಿಯ ಸರ್ವೆಗೆ ಆದೇಶ ನೀಡಿದಂಥ ಸುಪ್ರೀಂ ಕೋರ್ಟ್ ಈ ಪೀಠದಲ್ಲಿದ್ದಂಥ ಡಿ ವೈ ಚಂದ್ರಚೂಡ್ ಅವರೇ ಈ ಕಾಯ್ದೆಯ ಪತನದ ಹಾದಿಯನ್ನು ತೆರೆದವರು. ಎಲ್ಲಾ ಮಸೀದಿಗಳ ಕೆಳಗೂ ಶಿವಲಿಂಗವನ್ನ ಹುಡುಕೋದು ಸರಿಯಲ್ಲ ಅಂತ ಹೇಳಿದ್ರು ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್. ಈ ಹೇಳಿಕೆ ನೀಡಿದ್ದು ಬಹಳ ಹಿಂದೆ ಏನೂ ಅಲ್ಲ, ಕೆಲವೇ ವರ್ಷಗಳ ಹಿಂದೆ, ಅಂದ್ರೆ ಕೇವಲ ಎರಡು ವರ್ಷಗಳ ಹಿಂದೆ. ಇವರ ಮಾತು ನಂಬೋಕೆ ಕಠಿಣ ಅಂತ ಅನ್ಸಿತ್ತು, ಆದ್ರೂ ದೂರದ ಕ್ಷೀಣ ಆಶಾಕಿರಣವೊಂದನ್ನು ಹುಟ್ಟಿಸಿತ್ತು. ಆದರೆ ಸಂಭಲ್ನ ದುರ್ಘಟನೆಯು ಈ ಕ್ಷೀಣ ಆಶಾಕಿರಣ ಕೇವಲ ಬಿಸಿಲು ಕುದುರೆಯಷ್ಟೇ ಅಂತ ಸಾಬೀತು ಮಾಡಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರ ಹೊತ್ತಿಗೆ ವಿಚಾರಣೆಗೆ ಬಾಕಿ ಇದ್ದಂಥ ಯಾವುದೇ ಪೂಜಾ ಸ್ಥಳಗಳ ಮತಾಂತರ ಅಥವಾ ಅದರ ಧಾರ್ಮಿಕ ಸ್ವರೂಪ ಬದಲಾಯಿಸುವ ಸಂಬಂಧದ ಕೇಸುಗಳು ಅಸಿಂಧು, ಅನೂರ್ಜಿತವಾದದ್ದು. ಸಾವಿರದ ಒಂಬೈನೂರ ತೊಂಬತ್ತೊಂದರ ಪಿ ಒ ಡಬ್ಲ್ಯೂ ಕಾಯ್ದೆಯ ನಂತರ ಮತಾಂತರ ಕೋರುವಂತಹ ಯಾವುದೇ ಕೇಸ್ಗಳನ್ನ ಹೂಡೋಕೆ ಅವಕಾಶ ಇಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರ ನಂತರ ಯಾವುದೇ ಪೂಜಾ ಸ್ಥಳವನ್ನ ಮತಾಂತರಿಸಲಾಗಿದ್ದು ಯಾರಾದರೊಬ್ಬರು ಈ ಸಂಬಂಧ ನ್ಯಾಯಾಲಯದಲ್ಲಿ ವ್ಯಾಜ್ಯ ಹೂಡಿದ್ದಾರೆ ಅಂತ ಅಂದ್ಕೊಳ್ಳೋಣ. ಆಗ ನ್ಯಾಯಾಲಯ ಸದರಿ ಪೂಜಾ ಸ್ಥಳದ ಸ್ವರೂಪ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ಏನಿತ್ತು ಅನ್ನೋದನ್ನ ಆಧರಿಸಿ ತೀರ್ಪನ್ನ ಹೇಳಬೇಕಾಗತ್ತೆ. ಅರ್ಥಾತ್ ಸಂಬಂಧಪಟ್ಟ ಪೂಜಾ ಸ್ಥಳದ ಸ್ವರೂಪವನ್ನ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದಕ್ಕೆ ಇದ್ದ ಸ್ಥಿತಿಯಲ್ಲೇ ಮರುಸ್ಥಾಪಿಸಬೇಕಾಗತ್ತೆ. ಸಾಮಾಜಿಕ ಕಳಕಳಿಯುಳ್ಳ ಅಸಾಧಾರಣ ಪ್ರತಿಭಾವಂತ ಯುವ ಪತ್ರಕರ್ತ ಸೌರವ್ ದಾಸ್ ಅವರು ಈ ಕಾಯ್ದೆಯನ್ನ ಮತ್ತು ಅದರ ದುರ್ಬಳಕೆಯನ್ನ ಸವಿವರವಾಗಿ ಅತ್ಯಂತ ಸೂಕ್ಷ್ಮವಾಗಿ ವಿಶ್ಲೇಷಿಸಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದಕ್ಕೆ ಇದ್ದಂಥ ಪರಿಸ್ಥಿತಿ ಪ್ರಕಾರ ಹಿಂದೂಗಳು ಮತ್ತು ಮುಸ್ಲಿಮರು ಇಬ್ಬರು ಪೂಜಿಸಿ ಪ್ರಾರ್ಥಿಸುವ ಪೂಜಾ ಸ್ಥಳದ ಧಾರ್ಮಿಕ ಸ್ವರೂಪ ಏನಾಗಿರ್ಬೇಕು ಅನ್ನೋ ಪ್ರಶ್ನೆ ಎತ್ತಿ ಉತ್ತರಗಳಿಗಾಗಿ ತಡಕಾಡಿದ್ದಾರೆ. ಉದಾಹರಣೆಗೆ, ಜ್ಞಾನವಾಪಿ ಮಸೀದಿಯಲ್ಲಿ ಪೂಜೆಗೆ ಅವಕಾಶ ನೀಡುವಂತೆ ವ್ಯಕ್ತಿಯೊಬ್ಬನು ನ್ಯಾಯಾಲಯದಲ್ಲಿ ವ್ಯಾಜ್ಯ ಹೂಡಿದ ಅಂತ ಅಂದ್ಕೊಳ್ಳೋಣ. ಈ ವ್ಯಾಜ್ಯ ಪೂಜಾ ಸ್ಥಳದ ಧಾರ್ಮಿಕ ಸ್ವರೂಪವನ್ನ ಮುಸ್ಲಿಂ ಧರ್ಮದಿಂದ ಹಿಂದೂ ಧರ್ಮಕ್ಕೆ ಬದಲಾಯಿಸುವಂತೆ ಕೋರಿ ಹೂಡಿದ್ದಾಗಿರತ್ತೆ. ಆಗ ನ್ಯಾಯಾಲಯ ಈ ವ್ಯಾಜ್ಯವನ್ನ ವಜಾಗೊಳಿಸಿ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದಕ್ಕೆ ಅಲ್ಲಿ ಇದ್ದಂಥ ಪರಿಸ್ಥಿತಿಯನ್ನ ಎತ್ತಿ ಹಿಡಿಬೇಕಾಗತ್ತೆ. ಆದ್ರೆ ಪೂಜಾ ಸ್ಥಳದ ಧಾರ್ಮಿಕ ಸ್ವರೂಪವೇ ನಿಚ್ಚಳ ಇಲ್ಲ ಅನ್ನೋ ಆಕ್ಷೇಪ ತಲೆ ಎತ್ತಬಹುದು. ಜ್ಞಾನವಾಪಿ ಕೇಸ್ನಲ್ಲಿ ಮಸೀದಿಯ ನೆಲಮಹಡಿಯಲ್ಲಿ ಹಿಂದೂಗಳು ಸಾವಿರದ ಒಂಬೈನೂರ ತೊಂಬತ್ ಮೂರರ ತನಕ ಪೂಜೆ ಮಾಡ್ತಾ ಇದ್ರು ಅನ್ನೋದು ಹಿಂದೂ ಪಕ್ಷದ ದಾವೆ. ಆದ್ರೆ ಈ ಸ್ಥಳವನ್ನ ಲಗಾಯತಿನಿಂದ ತಾವು ಮಾತ್ರವೇ ಬಳಸ್ತಾ ಇದ್ದುದಾಗಿ ಮುಸಲ್ಮಾನ್ ಪಕ್ಷ ಹೇಳತ್ತೆ. ಆಗ ನ್ಯಾಯಾಲಯ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದಕ್ಕೆ ಈ ಸ್ಥಳದ ಸ್ವರೂಪ ಏನಿತ್ತು ಅಂತ ತೀರ್ಮಾನಿಸಬೇಕಾಗತ್ತೆ. ಈ ಮಸೀದಿ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ಮಸೀದಿಯಾಗೇ ಆಗಿತ್ತು ಅಂತ ಕಂಡು ಬಂದಲ್ಲಿ ಪಿ ಒ ಡಬ್ಲ್ಯೂ ಕಾಯ್ದೆ ಅನ್ವಯಿಸತ್ತೆ.
ಪೂಜೆಗೆ ಅವಕಾಶ ಬೇಕು ಅನ್ನೋ ಕೇಸನ್ನ ವಜಾ ಮಾಡ್ಬೇಕಾಗತ್ತೆ, ಇಲ್ಲದೆ ಹೋದ್ರೆ ವ್ಯಾಜ್ಯ ಯಶಸ್ ಕಾಣತ್ತೆ. ಹಿಂದೂ ಖಟ್ಟರ್ವಾದ ಭಾರತದಲ್ಲಿ ಇದೇ ತರಲೆಯಲ್ಲಿ ತೊಡಗಿದೆ. ಪೂಜಾ ಸ್ಥಳವೊಂದನ್ನ ಮತಾಂತರ ಮಾಡಿಕೊಡಿ ಅಂತ ಯಾರೂ ಸಹ ನ್ಯಾಯಾಲಯವನ್ನ ಕೇಳ್ತಾ ಇಲ್ಲ. ಬದಲಾಗಿ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ಅದರ ಸ್ವರೂಪ ಏನಿತ್ತು ಅನ್ನೋದನ್ನಷ್ಟೇ ತೀರ್ಮಾನಿಸಿ ಅಂತಷ್ಟೇ ಕೇಳ್ತಾ ಇದ್ದೇವೆ ಅಂತ ಹಿಂದೂ ಖಟ್ಟರ್ ಪಂಥೀಯರ ವಾದ. ಸೊ ಜ್ಞಾನವ್ಯಾಪಿ ಮಸೀದಿಯ ವಿವಾದದ ವಿಚಾರಣೆ ನಡೆಸಿದಾಗ ಈ ಹಿಂದೆ ಮುಖ್ಯ ನ್ಯಾಯಮೂರ್ತಿಯಾಗಿದ್ದಂಥ ಡಿ ವೈ ಚಂದ್ರಚೂಡ್ ಅನುಸರಿಸಿದ್ದು ಇದೇ ತರ್ಕವನ್ನ. ಯಾವುದೇ ಸ್ಥಳದ ಧಾರ್ಮಿಕ ಸ್ವರೂಪ ಏನಿತ್ತು ಅಂತ ನ್ಯಾಯಾಲಯ ತೀರ್ಮಾನಿಸೋದನ್ನ ಸಾವಿರದ ಒಂಬೈನೂರ ತೊಂಬತ್ತೊಂದರ ಪೂಜಾ ಸ್ಥಳ ಕಾಯ್ದೆಯು ಯಾವುದೇ ರೀತಿಯಲ್ಲಿ ತಡೆಯೋದಿಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಿರ್ದಿಷ್ಟ ಪೂಜಾ ಸ್ಥಳವು ಯಾವ ಧರ್ಮಕ್ಕೆ ಸಮರ್ಪಿತವಾಗಿದ್ದು ಅನ್ನೋದೇ ಸಾವಿರದ ಒಂಬೈನೂರ ತೊಂಬತ್ತೊಂದರ ಪೂಜಾ ಸ್ಥಳ ಕಾಯ್ದೆಯ ಗ್ರಹಿಕೆ. ಅದೇ ಆ ಸ್ಥಳದ ಧಾರ್ಮಿಕ ಸ್ವರೂಪ ಅಂತ ಸುಪ್ರೀಂ ಕೋರ್ಟು ಸಾರಿ ಬಿಡಬಹುದಿತ್ತು. ಗುಮ್ಮಟ ಖಂಡಿತೆ ಅಥವಾ ಮಂದಿರದ ಕಂಬ ಕಾಣಿಸಿತ್ತ, ನಮಾಜ್ ನಡೆದಿತ್ತ ಅಥವಾ ಒಳಗೆ ಮೂರ್ತಿ ಮತ್ತು ಹೊರಗೆ ಗಂಟೆಗಳಿದ್ವಾ ಅನ್ನೋದಷ್ಟೇ ಮುಖ್ಯ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲೂ ಸಹ ಇದೇ ಧಾರ್ಮಿಕ ಸ್ವರೂಪ ಇತ್ತು ಅಂತ ಸಾರಿ ಇಂಥ ವಿವಾದಗಳನ್ನ ಅಂತ್ಯಗೊಳಿಸಬೇಕು. ಆದ್ರೆ ಹಿಂದೂ ಮುಸ್ಲಿಮರಿಬ್ಬರೂ ಹಂಚಿಕೊಂಡಿರುವಂತಹ ಪೂಜಾ ಸ್ಥಳಗಳ ಸಂಬಂಧದಲ್ಲಿ ಹೀಗೆ ಮಾಡೋದು ಸಾಧ್ಯ ಇಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದಕ್ಕೆ ಹಿಂದೂಗಳು ಮುಸಲ್ಮಾನರು ಇಬ್ಬರೂ ಜಂಟಿಯಾಗಿ ಪೂಜಿಸಿ ಪ್ರಾರ್ಥಿಸಿದ್ದ ಮಸೀದಿಗಳು ಕೆಲವೇ ಕೆಲವಾಗಿದ್ರೂ ಅಂಕಿ ಅಂಶ ಲಭ್ಯ ಇಲ್ಲ. ಸೊ ಇಂಥ ಕೇಸುಗಳಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ಇದ್ದ ಪರಿಸ್ಥಿತಿ ಏನು ಅಂತ ನ್ಯಾಯಾಲಯ ತೀರ್ಮಾನಿಸಬೇಕು. ಸೊ ಈ ಪ್ರಕ್ರಿಯೆಯಲ್ಲಿ ತಾಂತ್ರಿಕವಾಗಿ ನ್ಯಾಯಾಲಯ ಪೂಜಾ ಸ್ಥಳವನ್ನ ಮತಾಂತರಗೊಳಿಸ್ತಾ ಇಲ್ಲ. ಅಂಥ ಮತಾಂತರವನ್ನ ಪೂಜಾ ಸ್ಥಳಗಳ ಕಾಯ್ದೆಯು ನಿಷೇಧಿಸಿದೆ. ಆದ್ರೆ ಇಲ್ಲಿ ರಾಜಕೀಯ ಉದ್ದೇಶಗಳಿಗಾಗಿ ಚೇಷ್ಟೆ ಮಾಡೋಕೆ ಮಿತಿನೇ ಇಲ್ಲದಷ್ಟು ವ್ಯಾಪ್ತಿ ಇದೆ. ಆದ್ರೆ ಎಲ್ಲೆಲ್ಲಿ ಜಂಟಿ ಆರಾಧನೆಯ ಸನ್ನಿವೇಶಗಳು ಇರ್ಲಿಲ್ವೋ ಅಲ್ಲೆಲ್ಲ ರಾಜಕೀಯ ಚೇಷ್ಟೆ ಕುಚೇಷ್ಟೆಗೆ ಅಮಿತ ಅವಕಾಶವಿದೆ. ಇಂಥ ಸ್ಥಳಗಳ ಧಾರ್ಮಿಕ ಸ್ವರೂಪವನ್ನ ತೀರ್ಮಾನಿಸುವಂತೆ ನ್ಯಾಯಾಲಯಗಳಲ್ಲಿ ಕೇಸ್ಗಳನ್ನ ಹೂಡಿದಾಗ ರಾಜಕೀಯ ಚೇಷ್ಟೆ ಕುಚೇಷ್ಟೆಗೆ ಇನ್ನಿಲ್ಲದಷ್ಟು ಅವಕಾಶ ಇದೆ. ವಿಶ್ವ ಹಿಂದೂ ಪರಿಷತ್ತು ತಾನು ಮತಾಂತರಿಸೋಕೆ ಬಯಸುವ ಮೂರು ಸಾವಿರ ಮಸೀದಿಗಳ ಪಟ್ಟಿ ಮಾಡಿದೆ. ಸೈದ್ಧಾಂತಿಕವಾಗಿ ಭವ್ಯ ಹಿಂದುತ್ವ ಯೋಜನೆಯ ಪರವಾಗಿ ಬಾಗುವಂತ ಪಕ್ಷಪಾತಿಯ ನ್ಯಾಯಾಧೀಶರಿಗೆ ಈಗ ಬರ ಇಲ್ಲ. ಪೂಜಾ ಸ್ಥಳವೊಂದರಲ್ಲಿ ಧಾರ್ಮಿಕ ಸ್ವರೂಪದ ತೀರ್ಮಾನಕ್ಕೆ ಆದೇಶ ನೀಡುವ ನ್ಯಾಯಾಲಯದ ಅಧಿಕಾರವನ್ನ ಉದಾರವಾಗಿ ಬಳಸಿದ್ದೇ ಆದರೆ ದೇಶದಲ್ಲಿ ಹಾಹಾಕಾರ ಭುಗಿಲೆದ್ದಿತು. ಮಸೀದಿಯೊಂದು ಹೂತು ಹೋದ ಮಂದಿರಗಳ ಅವಶೇಷಗಳ ಮೇಲೆ ನಿಂತಿದೆ ಅಂತ ಯಾರು ಬೇಕಾದ್ರೂ ಯಾವತ್ತೋ ಬೇಕಾದ್ರೂ ದಾವೆಯನ್ನ ಹೂಡಬಹುದು. ಈ ಸ್ಥಳದಲ್ಲಿ ಐದ್ನೂರು, ಸಾವಿರ, ಐದು ಸಾವಿರ ವರ್ಷಗಳ ಹಿಂದೆ ಹಿಂದೂಗಳು ಪ್ರಾರ್ಥಿಸ್ತಿದ್ರು ಅಂತ ವಾದಿಸಬಹುದು.
ಧಾರ್ಮಿಕ ಸ್ವರೂಪದ ಕುರಿತು ನ್ಯಾಯಾಲಯ ತೀರ್ಮಾನ ಹೇಳಬೇಕು ಅಂತ ಕೋರಬಹುದು. ಮುಸಲ್ಮಾನರು ಕೇವಲ ತಾವು ಮಾತ್ರ ಈ ಸ್ಥಳವನ್ನ ಬಳಸ್ತಾ ಇದ್ದುದಾಗಿ ಹೇಳ್ಬಹುದು. ಆದರೆ ಎರಡೂ ಕಡೆಯಿಂದ ದಾವೆಗಳು ಇರುವ ಪ್ರಯುಕ್ತ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಇದ್ದ ಧಾರ್ಮಿಕ ಸ್ವರೂಪ ಏನು ಅಂತ ತೀರ್ಮಾನಿಸಿಯೇ ಬಿಡೋಣ ಅಂತ ನ್ಯಾಯಾಲಯ ಸಾರಿ ಬಿಡಬಹುದು. ಹೀಗೆ ಜರುಗಿದಲ್ಲಿ ಈ ಭುಗಿಲು ಎಲ್ಲಿಗೆ ಮುಟ್ಟಬಹುದು, ಎಲ್ಲಿಗೆ ನಿಲ್ಲಬಹುದು? ಮೂರು ಸಾವಿರ ಮಸೀದಿಗಳು ಮಾತ್ರ ಅಲ್ಲ, ಎಲ್ಲಾ ಮಸೀದಿಗಳು ಸಹ ಈ ಬೆದರಿಕೆಯನ್ನ ಎದುರಿಸಲಿದೆ. ಪಿ ಒ ಡಬ್ಲ್ಯೂ ಕಾಯ್ದೆ ತಂದ ಮೂಲ ಉದ್ದೇಶವೇ ಯಥಾಸ್ಥಿತಿಯನ್ನ ಕಾಯ್ದುಕೊಂಡು ಇಂಥ ದಾವೆಗಳಿಗೆ ಪೂರ್ಣ ವಿರಾಮ ಇರಿಸೋದಾಗಿತ್ತು. ಈ ಕಾಯ್ದೆಯು ದ್ವೇಷ, ಬೇಗುದಿ, ಉದ್ವಿಗ್ನತೆ, ತಳಮಳವನ್ನ ಹತ್ತಿಕ್ತಾ ಇದೆಯೇ ವಿನಃ ನಿವಾರಿಸೋದಿಲ್ಲ ಅಂತ ಸಹ ವಾದಿಸಲೂಬಹುದು. ಆದ್ರೆ ಇದನ್ನ ಬಿಟ್ರೆ ಬೇರೆ ಅಥವಾ ಪರಿಹಾರವಾದ್ರೂ ಏನಿದೆ? ಪೂಜಾ ಸ್ಥಳಗಳ ಧಾರ್ಮಿಕ ಸ್ವರೂಪವನ್ನ ತೀರ್ಮಾನಿಸೋಕೆ ಸರ್ವೆಗಳನ್ನ ನಡೆಸಬೇಕು, ಮಸೀದಿಗಳ ಅಡಿಯನ್ನ ಅಗೆದು ಉತ್ಖನನ ಮಾಡಬೇಕು ಅಂತ ನ್ಯಾಯಾಲಯಗಳು ಆದೇಶಗಳನ್ನ ಹೊರಡಿಸೋಕೆ ಶುರು ಮಾಡಿದ್ವು ಅಂತ ಅಂದ್ಕೊಳ್ಳಿ. ಆಗ ಪರಿಸ್ಥಿತಿ ಏನಾಗಬಹುದು? ನಾಳೆ ಸರ್ವೆಗಳು ಮತ್ತು ಉತ್ಖನಗಳ ನಂತರ ಮಸೀದಿಯ ಕೆಳಗೆ ಐದ್ನೂರು ವರ್ಷಗಳಷ್ಟು ಹಳೆಯ ಮಂದಿರದಂಥ ನಿರ್ಮಿತಿಯೊಂದು ಪತ್ತೆಯಾಯಿತು ಅಥವಾ ಮಂದಿರದ ಕೆಳಗೆ ಮಸೀದಿಯಂತಹ ನಿರ್ಮಿತಿಯೊಂದು ಕಂಡುಬಂತು ಅಂತಾನೆ ಇಟ್ಕೊಳ್ಳೋಣ. ಆಗ ಜನ ಧಾರ್ಮಿಕ ಸ್ವರೂಪ ತೀರ್ಮಾನಕ್ಕಷ್ಟೇ ತೃಪ್ತರಾಗಿ ಸುಮ್ಮನಿರ್ತಾರಾ ಅಥವಾ ಇಂಥ ಸ್ಥಳಗಳನ್ನ ಮತಾಂತರಿಸಬೇಕು ಅಂತ ಆಗ್ರಹಿಸೋದಿಲ್ವಾ ಅನ್ನೋ ಖಾತರಿಯಾದ್ರೂ ಏನಿದೆ? ತಳದಲ್ಲಿ ಕಂಡುಬಂದಂತಹ ಕೆಲ ನಿರ್ಮಿತಿಗಳು ಮಂದಿರ ಅಥವಾ ಮಸೀದಿಯ ಧಾರ್ಮಿಕ ಸ್ವರೂಪವನ್ನ ಬದಲಿಸಬಹುದಾ? ಕೋಮುವಾದಿ ಭಾವನೆಗಳಿಂದ ಕೆರಳಿ ಕೋದ ತಪ್ತರಾಗಿ ಜನಸಮೂಹಗಳನ್ನ ಈ ಕುರಿತು ಮನವರಿಕೆ ಮಾಡಿಸೋದಾದ್ರೂ ಯಾರು? ಬಹುಮುಖ್ಯವಾಗಿ ಇಂದಿನ ದಿನಮಾನದ ಮಂದಿರ ಮಸೀದಿಯ ಧಾರ್ಮಿಕ ಸ್ವರೂಪವನ್ನ ತೀರ್ಮಾನವನ್ನ ನ್ಯಾಯಾಲಯ ನಿರ್ದಿಷ್ಟವಾಗಿ ಹೇಗೆ ಮಾಡತ್ತೆ? ಪವಿತ್ರ ಗ್ರಂಥಗಳನ್ನ ಅಥವಾ ಪವಿತ್ರ ಬರಹಗಳನ್ನ ಆಧರಿಸತ್ತಾ? ಪ್ರವಾಸಿಗರ ಕಥನಗಳನ್ನ ಅವಲಂಬಿಸತ್ತಾ? ಬಾಬ್ರಿ ಮಸೀದಿ ಅಯೋಧ್ಯೆ ಕೇಸ್ನಲ್ಲಿ ಸುಪ್ರೀಂ ಕೋರ್ಟು ಪ್ರವಾಸಿಗರ ಕಥನವನ್ನ ಆಧರಿಸಿದ ನಡೆ ವಿಶ್ವಾಸಾರ್ಹ ಅಲ್ಲ ಅಂತ ಪ್ರಸಿದ್ಧ ಇತಿಹಾಸಕಾರರ ಅಭಿಪ್ರಾಯ. ಕೋಮು ಭಾವನೆಗಳನ್ನೇ ಮುನ್ನಡೆಸೋ ಕೇಸ್ನಲ್ಲಿ ಪ್ರಸಿದ್ಧ ಇತಿಹಾಸಕಾರ ಅಂದ್ರೆ ಯಾರು? ನ್ಯಾಯಾಲಯಗಳು ಇಂಥದಕ್ಕೆಲ್ಲ ಕೈ ಹಾಕ್ಬೇಕಾ? ವಿಡಿಯೋಗ್ರಾಫಿಕ್ ಸರ್ವೆ ನಂತರ ಮಸೀದಿಯೊಂದರಲ್ಲಿ ಹಿಂದೂಗಳ ಪಕ್ಷದ ಪಾಲಿಗೆ ಶಿವಲಿಂಗ ಅಂತ ತೋರುವ, ಮುಸಲ್ಮಾನರ ಪ್ರಕಾರ ಕಾರಂಜಿ ಆಗಿರುವ ಅಂದ್ರೆ ಜ್ಞಾನವಾಪಿ ಕೇಸ್ನಲ್ಲಿ ನಿರ್ಮಿತಿ ಕಂಡು ಬಂತು ಅಂತ ಇಟ್ಕೊಳ್ಳೋಣ. ಆಗ ಪರಿಸ್ಥಿತಿ ಏನು? ನ್ಯಾಯಾಲಯ ವಾಸ್ತವಾಂಶ ಅಥವಾ ವಸ್ತುಸ್ಥಿತಿಯನ್ನು ಆಧರಿಸಿ ತೀರ್ಮಾನಿಸೋದಾ ಅಥವಾ ಧಾರ್ಮಿಕ ಭಾವನೆಗಳನ್ನು ಆಧಾರವಾಗಿ ಇಟ್ಕೊಂಡು ತೀರ್ಮಾನಿಸೋದಾ? ಅದು ಹೇಗೆ ವಾಸ್ತವಾಂಶವನ್ನು ಆಧರಿಸಬೇಕು? ಆದರೆ ಅಯೋಧ್ಯೆಯ ತೀರ್ಪಿನಲ್ಲಿ ನ್ಯಾಯಾಲಯ ವಸ್ತುಸ್ಥಿತಿಯನ್ನ ಆಧರಿಸಿಲ್ಲ ಅನ್ನೋದು ನಿಚ್ಚಳ. ನಿಜಸ್ಥಿತಿ ಏನು ಅಂತಂದ್ರೆ ಭಾರತದ ಇಂದಿನ ನ್ಯಾಯಾಲಯಗಳು ಈ ಕೆಲಸವನ್ನ ಮಾಡೋಕೆ ಯೋಗ್ಯವಾಗಿಲ್ಲ.
ಭಾರತ ಮತ್ತು ಅದರ ಜನತಾಂತ್ರಿಕ ಜಾತ್ಯತೀತ ನೇಯ್ಗೆಗೆ ಇದು ಮಾಡುವ ಹಾನಿ ಕಲ್ಪನೆಗೂ ನಿಲುಕದ್ದು. ಸೊ ನಿಚ್ಚಳವಾಗಿ ಇದೇ ಕಾರಣಕ್ಕಾಗಿ ಈ ಸಂಗತಿಯನ್ನ ಎಲ್ಲ ಕಾಲಕ್ಕೂ ರಜೆ ಅಥವಾ ವಿಶ್ರಾಂತಿಯಲ್ಲಿ ಇರಿಸೋಕೆ ಬಯಸಿತ್ತು ಸಂಸತ್ತು. ಆದರೆ ಧಾರ್ಮಿಕ ಸ್ವರೂಪ ಅಂದ್ರೆ ಏನು ಅಂತ ವ್ಯಾಖ್ಯೆ ನೀಡುವಲ್ಲಿ ವಿಫಲ ಆಗತ್ತೆ. ಕಡೆಗೆ ಕಳಪೆ ಕೆಲಸ ಮಾಡತ್ತೆ. ಪ್ರಭುತ್ವದೊಂದಿಗೆ ಶಾಮೀಲಾಗಿರುವ ಕೆಲ ನ್ಯಾಯಾಧೀಶರು ಕೋಮುವಾದಿ ಭಾವನೆಗಳನ್ನ ಮತ್ತೆ ಕೆರಳಿಸೋಕೆ ಬಯಸಬಹುದು. ಆಗ ಪರಿಸ್ಥಿತಿ ಏನಾಗಬಹುದು? ಸಮಸ್ಯೆ ಇರೋದು ಧಾರ್ಮಿಕ ಸ್ವರೂಪವನ್ನ ತೀರ್ಮಾನಿಸೋ ಕೋರ್ಟುಗಳ ಅಧಿಕಾರದ ಕುರಿತು ಅಲ್ಲ. ಆದ್ರೆ ಪ್ರತಿಯೊಂದು ಕೇಸ್ನಲ್ಲೂ ಇಂಥ ಆದೇಶಗಳ ಸಾಧಕ ಬಾಧಕಗಳೇ ಅಸಲಿ ಸಮಸ್ಯೆ ಆಗೋಗ್ಬಿಟ್ಟಿದೆ. ನ್ಯಾಯಾಲಯದಲ್ಲಿ ನೈಸರ್ಗಿಕ ನ್ಯಾಯ ತತ್ವವನ್ನು ಉಲ್ಲಂಘಿಸಿ ಭಾರೀ ವೇಗದಲ್ಲಿ sambhal ಸರ್ವೆ ನಡೆದ ವೈಖರಿಯೇ ಈ ಮಾತಿಗೆ ಉದಾಹರಣೆ. ಮುಖ್ಯ ನ್ಯಾಯಮೂರ್ತಿಯಾಗಿದ್ದ ಚಂದ್ರಚೂಡರಿಗೆ ಇದು ಚೆನ್ನಾಗೇ ಗೊತ್ತಿತ್ತು. ಆದರೂ ಸಮಸ್ಯೆಯನ್ನ ಇತ್ಯರ್ಥಗೊಳಿಸಿ ದೇಶದಲ್ಲಿ ಸ್ಥಿರತೆಯನ್ನ ಕಾಪಾಡೋಕೆ ಬಯಸೇ ಇಲ್ಲ. ತೀರಾ ತಡ ಆಗೋ ಮೊದಲೇ ಇಂದಿನ ಸುಪ್ರೀಂ ಕೋರ್ಟು ಮಧ್ಯಪ್ರವೇಶ ಮಾಡಬೇಕಾಗಿದೆ. ಪೂಜಾ ಸ್ಥಳದ ಧಾರ್ಮಿಕ ಸ್ವರೂಪವನ್ನ ತೀರ್ಮಾನಿಸುವ ನ್ಯಾಯಾಲಯದ ಅಧಿಕಾರದ ಉದಾರ ವ್ಯಾಖ್ಯಾನವು ಭಾರಿ ಅಧ್ವಾನ, ಅನಾಹುತವನ್ನ ಉಂಟು ಮಾಡಲಿದೆ. ಧಾರ್ಮಿಕ ಸ್ವರೂಪದ ಕುರಿತು ಕಿರಿದಾದ ಮತ್ತು ಹೆಚ್ಚು ಅಗಲವಿಲ್ಲದ ವ್ಯಾಖ್ಯಾನವನ್ನೇ ಸುಪ್ರೀಂ ಕೋರ್ಟು ಒದಗಿಸಬೇಕಾಗಿದೆ. ಉದಾರ ವ್ಯಾಖ್ಯಾನವು ಈ ದೇಶದ ಭವಿಷ್ಯವನ್ನ ಹೇಗೆಲ್ಲ ಬಾಧಿಸಲಿದೆ, ಎಂತೆಂತಹ ಪರಿಣಾಮಗಳಾಗಲಿದೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಳ್ಬೇಕಾಗಿದೆ. ಈ ದೇಶದ ಒಳಿತಿಗಾಗಿ ಹೀಗೆ ಮಾಡಲೇಬೇಕು. ಸೌರವ್ ದಾಸ್ ಅವರ ಈ ಕಣ್ಣು ತೆರೆಸುವ ವಿಶ್ಲೇಷಣೆ ಮತ್ತು ಅದರ ಆಳದ ಕಳಕಳಿ ಸ್ತುತ್ಯಾರ್ಹ. ದೇಶವನ್ನ ಆಳುವವರು ದೇಶ ಹಿತಕ್ಕೆ ಮೊದಲ ಆದ್ಯತೆ ಅಂತ ಹೇಳ್ತಾರೆ. ಆದರೆ ಅದು ಕೇವಲ ತುಟಿ ಮೇಲಿನ ಮಾತಾಗಿ ಉಳಿದ್ಬಿಟ್ಟಿದೆ, ಕಿಂಚಿತ್ತೂ ಆಚರಣೆಗೆ ಬಂದಿಲ್ಲ. ಸಮಾಜವನ್ನ ಒಡೆದು ಛಿದ್ರಗೊಳಿಸಿಯಾದ್ರೂ ಸರಿ ನಾವು ಅಧಿಕಾರದಲ್ಲಿರಬೇಕು ಅನ್ನೋ ಕಡು ಸ್ವಾರ್ಥ ಅವರದ್ದು. ಈ ಕಟು ಸತ್ಯವನ್ನ ಸಮಾಜ ಎಷ್ಟು ಬೇಗ ಅರಿಯತ್ತೋ ಅಷ್ಟು ಒಳಿತು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.